ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ಪ್ರಗತಿಪರ ಸಂಘಟನೆ ಇವರ ಸಹಯೋಗದೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯ ಪ್ಲಾಸ್ಟಿಕ್ ನಿರ್ಮೂಲನೆ ಮತ್ತು ಗಿಡ ನೆಡುವ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕೊಳ್ಳೇಗಾಲ ಪಟ್ಟಣದ ಎಂಜಿಎಸ್ವಿ ಕಾಲೇಜು ಮೈದಾನದಲ್ಲಿ ಸರಳವಾಗಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಗೌರವಾನ್ವಿತ ಅಪರ ಮತ್ತು ಸತ್ರ ನ್ಯಾಯಾಧೀಶರಾದ ಶ್ರೀ ಟಿಸಿ ಶ್ರೀಕಾಂತ್, ಅಧ್ಯಕ್ಷತೆ ವಹಿಸಿದ ಉಪಾರಣ್ಯ ಸಂರಕ್ಷಣಾಧಿಕಾರಿಯಾದ ಡಾಕ್ಟರ್ ಸಂತೋಷ್ ಕುಮಾರ್, ಮುಖ್ಯ ಅತಿಥಿಯಾಗಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸುರೇಂದ್ರ ಎಂಸಿ ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಪರಿಸರ ದಿನದ ಅಂಗವಾಗಿ ವಿವಿಧ ಶಾಲೆಯ ಮಕ್ಕಳು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆದರೆ ಅರಣ್ಯ ಇಲಾಖೆ ಮಕ್ಕಳುಗಳಿಗೆ ಕಾರ್ಯಕ್ರಮದಲ್ಲಿ ಕೂರಲು ಸರಿಯಾದ ವ್ಯವಸ್ಥೆ ಮಾಡದೆ ಬಿಸಿಲಿನಲ್ಲಿ ಕೂತು ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಇದು ಅರಣ್ಯ ಇಲಾಖೆ ಕಾಟಾಚಾರಕ್ಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಎನ್ನುವಂತಿದೆ. ಇದೇ ವೇಳೆ ಮಾತನಾಡಿದ ಅತಿಥಿಗಳು, ನಾವು ಪರಿಸರವನ್ನು ಉಳಿಸಿ ಬೆಳೆಸಬೇಕಾಗಿದೆ. ನಾವು ನಮ್ಮ ಮುಂದಿನ ಪೀಳಿಗೆಗೆ ಪರಿಸರ ಉಳಿಸಿ ಅದರ ಮಹತ್ವವನ್ನು ಎಲ್ಲರಿಗೂ ತಿಳಿಸಬೇಕಿದೆ. ನಾವು ಅನೇಕ ಅನೇಕ ಗಿಡಗಳನ್ನು ನೆಡುವ ಮೂಲಕ ಹಾಗೂ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧಿಸಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಉಳಿಸಬೇಕಿದೆ ಎಂದರು.
ಮುಂದಿನ ಪೀಳಿಗೆಗೆ ಏನೋ ಒಂದು ಬಿಟ್ಟು ಹೋಗ್ಬೇಕಲ್ವಾ? ಈಗ ನಮಗೆ ಎರಡು ಮೂರು ಪೀಳಿಗೆ ಮುಂದೆ ಇರೋ ಯಾರೋ ಒಬ್ರು ಒಂದು ಕೆಲಸ ಮಾಡಿದ್ದಾರೆ. ಆ ಕೆಲಸನ ಇವತ್ತು ನಾವು ಅದನ್ನು ಬೆನಿಫಿಟ್ ತಗೊಳ್ತಾ ಇದ್ದೀವಿ, ಅದ್ರ ಫಲನೆಲ್ಲ ತಗೊಳ್ತಾ ಇದ್ದೀರಲ್ವಾ? ಆ ಥರ ನಾವು ಒಂದು ಕೆಲಸ ಮಾಡಬೇಕಾ ಬೇಡವಾ? ಅದನ್ನು ನಾವು ಇವತ್ತು ತೀರ್ಮಾನ ಮಾಡಬೇಕು. ಸೊ ಈ ವಿಶ್ವ ಪರಿಸರ ದಿನಾಚರಣೆಯಂದು ನಮಗೆ ಯಾವುದು ಮುಖ್ಯವಾದ ಕೆಲಸ ಅಂದರೆ, ಈ ಪರಿಸರನ ಹೇಗೆ ಉಳಿಸಬೇಕು, ಉಳಿಸಿದ್ರೆ ಹೇಗೆ ಮುಂದಿನ ಪೀಳಿಗೆ ಇದು ಹೇಗೆ ಹೆಲ್ಪ್ ಆಗುತ್ತೆ, ಅವ್ರಿಗೆ ಹೇಗೆ ಇದಾಗುತ್ತೆ. ಯಾಕಂದರೆ ಪ್ರತಿಯೊಂದನ್ನು ನಾನು ಹೇಳ್ತಾ ಇದ್ದೆ, ಇನಾಗ್ರೇಷನ್ ಮಾಡುವಾಗ ಹೇಳ್ತಾ ಇದ್ದೆ, ಕೆಲವೊಂದು ಪ್ರಾಣಿಗಳನ್ನ ನಾವು ಇವತ್ತು ನೋಡ್ತಾ ಇಲ್ಲ. ನಮ್ಮ ಟಿವಿಲಿ ನೋಡ್ತಾ ಇದೀವಿ, ಗ್ರಾಫಿಕ್ಸ್ ನೋಡ್ತಾ ಇದೀವಿ, ಅಥವಾ ಇಂಥದ್ರಲ್ಲಿ ಈ ಬುಕ್ಕಲ್ಲಿ ಓದ್ತಾ ಇದೀವಿ. ಆ ಥರ ಪರಿಸ್ಥಿತಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಬರಬಾರದು ಅಂದರೆ ನಾವೇನು ಮಾಡಬೇಕು? ನಾವು ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ಸ್ ಹಾಗೆ ಕೆಲಸ ಮಾಡಬೇಕು. ತಮಗೆಲ್ಲ ಗೊತ್ತಿದೆ, ನಮ್ಮ ಫಂಡಮೆಂಟಲ್ ರೈಟ್ಸ್ ಇರ್ಬೋದು, ನಮ್ಮ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಏನು ಹೇಳ್ತೆ ಅಂದರೆ, ಈ ನಮ್ಮ ಪರಿಸರ ಹೇಗೆ ಉಳಿಸ್ಬೇಕಂತೇಳಿ ಮೂರು ಥರ ಹೇಳ್ತಾ ಇದೆ. ಒಂದು ಏನಂದ್ರೆ ಫಂಡಮೆಂಟಲ್ ರೈಟ್, ನನ್ನ ಕನ್ನಡದಲ್ಲಿ ಹೇಳಲಿಕ್ಕಾಗಲ್ಲ, ಬಟ್ ಇಂಗ್ಲೀಷಲ್ಲಿ ಹೇಳ್ತಾರೆ ಫಂಡಮೆಂಟಲ್ ರೈಟ್. ನಮ್ಮ ಒಬ್ಬರಿಗೆ ಪ್ರತಿಯೊಂದು ವ್ಯಕ್ತಿಗೆ ಕೂಡ ಏನಾಗುತ್ತೆ, ರೈಟ್ ಟು ಎನ್ವೈರನ್ಮೆಂಟ್ ಇರಬೇಕು. ನಮಗೆ ಒಂದು ಪರಿಸರ, ಒಂದು ಒಳ್ಳೆ ಪರಿಸರ ಇರಬೇಕಾ, ಒಂದು ನಮಗೆ ರೈಟ್ ಇದೆ ಇದೆ ಹೇಳ್ತಾ ಇದೆ. ಅದೇ ಥರ ನಮ್ಮ ಒಂದು ಕಾಯಿನ ಎರಡು ಭಾಗ ಇರೋ ಥರ ನಮಗೆ ಡ್ಯೂಟಿನ ಕೂಡ ಹೇಳಿದ್ದಾರೆ. ಒಬ್ಬರು ಕೂಡ ಅದು ಪ್ರತಿಯೊಬ್ಬರು ಎನ್ವೈರನ್ಮೆಂಟ್ನ ಚೆನ್ನಾಗಿ ಉಳಿಸೋಕ್ಕೆ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಫಂಡಮೆಂಟಲ್ ಡ್ಯೂಟಿ ಅನ್ನು ಕೂಡ ಹೇಳಿದ್ದಾರೆ. ಮತ್ತೆ ನಮಗೆ ಮಾತ್ರ ಅಲ್ಲ, ಸಿಟಿಸನ್ಸ್ಗೆ ಮಾತ್ರ ಹೇಳಿಲ್ಲ, ನಮ್ಮ ಸರ್ಕಾರಕ್ಕೆ ಕೂಡ ಅವ್ರು ಏನು ಮಾಡಿದ್ದಾರೆ ಅಂದರೆ, it is a duty of every government to give good environment ಅಂತ ಹೇಳಿದ್ದಾರೆ. ಸೊ ನಮಗೆ ಪ್ರತಿಯೊಬ್ಬರು ಇಂಡಿವಿಜುವಲ್ ಮಾತ್ರ ಅಲ್ಲ, ನಮ್ಮ ಸರ್ಕಾರಕ್ಕೆ ಕೂಡ ಏನೇನು ಮಾಡಬೇಕೆಂದಲ್ಲಿ ನಮ್ಮ ಸಂವಿಧಾನದಲ್ಲಿ ಹೇಳ್ತದೆ. ಸಂವಿಧಾನ ಮಾತ್ರ ಅಲ್ಲ, ನಾವು ಹಳೆಯ ನಮ್ಮ ಕಲ್ಚರ್ ನೋಡಿ ಬಂದಿದ್ರೆ, ಈಗ ನಮ್ಮ ಮೊಹೆಂಜೊದಾರೋ, ಹರಪ್ಪ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಲ್ಲಿ ನೋಡಿದ್ರೆ ಕೂಡ ಅಲ್ಲಿ ಪರಿಸರಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ರು. ಅಲ್ಲಿ ಇರುವ ಚಿತ್ರಗಳಾಗ್ಬೋದು ಅಥವಾ ಅಲ್ಲಿ ಸಿಕ್ಕಿರುವ ಪೇಂಟಿಂಗ್ಗಳಾಗಿರ್ಬೋದು, ಏನು ಬೇಕಾದ್ರೆ ಸಿಕ್ಕಿರ್ಬೋದು. ಅಲ್ಲಿ ನೋಡಿದ್ರೆ ಪರಿಸರ ಉಳಿಸುವ ಎಲ್ಲ ಕೆಲಸ ಮಾಡಿದ್ದಾರೆ ಅಂತೇಳಿ ನಮಗೆ ಒಂದು ಗೊತ್ತಾಗ್ತಾ ಇದೆ. ಸೊ ಇದು ನಮ್ಗೆ ಏನಂದ್ರೆ ಕಲ್ಚರ್ ಆಗಿ ಬಂದಿದ್ದೀವಿ ನಾವು. ಏನಂದ್ರೆ ಈ ನಮಗೆ ಗೊತ್ತಾಗಿ ಅಶೋಕ ಪೀರಿಯಡ್ಲಿ ಅವರು ವೈಲ್ಡ್ ಅನಿಮಲ್ಸ್ ಟ್ರೀಟ್ ಮಾಡಲಿಕ್ಕೆ ಮತ್ತೆ ಗಿಡ ನೆಡಲಿಕ್ಕೆ ಅಂತೇಳಿ ಒಂದು ಬೇರೆ ಒಂದು ಇಲಾಖೆ ಇಟ್ಟಿದ್ದಾರೆ. 2000 ವರ್ಷಗಳ ಮುಂಚೆವೇ ಅರಣ್ಯ ಇಲಾಖೆ ಹತ್ರ.
ಈಗಾಗಲೇ ನಮ್ಮ ಅಧಿಕಾರಿಗಳು ನಿಮಗೆ ಹೇಳಿದ್ದಾರೆ. ಈಗ ತಾನೇ ನೀವು ಪದ್ಯ ಕೇಳಿದ್ರಿ, ಧರೆಯು ನಡುಗುತ್ತಿದೆ, ಆ ಥರ ಪದ್ಯ ಈಗ ಬರೀತಿದ್ದಾರೆ. ಈ ಹಿಂದೆ ನೀವು ನೋಡ್ಬೋದಾಗಿತ್ತು, ನಿಸಾರ್ ಅಹಮದ್ ಬರೆದಿದ್ದು ಜೋಗದ ಸಿರಿ ಜೋಗದ ಸಿರಿ ತೆನೆಯಲ್ಲಿ ಅಂತ ಹಾಡು ಹಾಡು ನೋಡಿದ್ರೆ ಆ ರೀತಿ ಹಾಡು ಬರೀತಿದ್ದಂಥ ಕಾಲ ಹೋಗಿ ಈಗ ಬೇರೆಯ ಹಾಡು ಬರೆಯತಕ್ಕಂಥ ಕಾಲ ಬಂದ್ಬಿಟ್ಟಿದೆ. ಸೊ ಹಾಗಾಗಿ ನಾವು ಪರಿಸರವನ್ನು ಅತ್ಯಂತ ಮುಖ್ಯವಾಗಿ ಉಳಿಸ್ಬೇಕಾಗಿದೆ. ನೀವು ಈ ದೇಶದ ಮುಂದಿನ ಪ್ರಜೆಗಳು. ಈ ಭೂಮಿ ಯಾವ ರೀತಿ ಇರಬೇಕು ಅನ್ನೋದು ನೀವು ಡಿಸೈಡ್ ಮಾಡಬೇಕಾಗಿದೆ. ನಾವು ನಿಮ್ಮ ಏಜ್ನಲ್ಲಿ ಇದ್ದಂಥ ಒಂದು ಸ್ಥಿತಿ ಈಗ ಇಲ್ಲ. ಆಗಿದ್ದಂಥ ಮರಗಳಾಗಲಿ ಗಿಡಗಳಾಗಲಿ, ನಾವು ಶಾಲೆಗೆ ಹೋಗ್ಬೇಕಾದ್ರೆ ಪ್ರತಿದಿನ ನೇರಳೆ ಹಣ್ಣಿನ ಮರ ಮತ್ತು ಹತ್ತಿ ಹಣ್ಣಿನ ಮರ ಇದೆಲ್ಲ ನೋಡಿಕೊಂಡು ಅದನ್ನು ಹಣ್ಣುಗಳು ತಿನ್ಕೊಂಡೇ ಹೋಗ್ತಾ ಇದ್ದಿದ್ದು. ಆ ರೀತಿಯ ಕಾಲ ಇತ್ತು. ಈಗ ಆ ಕಾಲ ಬದಲಾಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಅಟ್ಲೀಸ್ಟ್ ನಾವು ಭೂಮಿ ಮೇಲೆ ಬದುಕ್ತಾ ಈಗ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಈ ರೀತಿ ಈಗ ಹೇಗಿದೆಯೋ ಅದನ್ನಾದರೂ ನಾವು ಕಾಪಾಡ್ಕೊಂಡು ಹೋಗ್ಬೇಕಾಗಿದೆ. ಸೊ ನಿಮ್ಮ ಮುಂದಿನ ಪೀಳಿಗೆಗೆ ನೀವು ಈಗಿರೋ ಭೂಮಿನಾರು ಬಿಟ್ಟು ಹೋದರೆ ತುಂಬ ಒಳ್ಳೇದಾಗ್ತದೆ. ಆ ನಿಟ್ಟಿನಲ್ಲಾದರೆ ಈ ಪರಿಸರ ದಿನಾಚರಣೆ ಒಂದು ಮಹತ್ವವನ್ನು ಪಡ್ಕೊಳ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಮರಗಳನ್ನ ನೆಡಬೇಕು, ಪರಿಸರನ ಉಳಿಸ್ಬೇಕು. ಈ ಒಂದು ಮಾಹಿತಿನ ನೀವು ಬೇರೆಯವರು ಸಹ ತಿಳಿಸ್ಬೇಕು. ನೀವು ತಿಳ್ಕೊಂಡ್ರೆ ಸಾಲದಿಲ್ಲ. ನೀವು ಬೇರೆ ಇಲ್ಲಿ ಬಂದಿಲ್ಲದೆ, ಕಾರ್ಯಕ್ರಮಕ್ಕೆ ಬರ್ದಿಲ್ಲದೆ ಇರೋರು ಅನೇಕ ಜನ ಇರ್ತಾರೆ. ಮತ್ತು ಪರಿಸರದ ಬಗ್ಗೆ ಜ್ಞಾನ ಇಲ್ಲದೆ ಇರೋರು ತುಂಬ ಜನ ಇರ್ತಾರೆ. ಅಂಥವರಿಗೆ ನೀವು ಯುವ ಪೀಳಿಗೆಯವರು ಪರಿಸರದ ಬಗ್ಗೆ ಮುಖ್ಯವಾದಂಥ ಜ್ಞಾನ ನೀಡಿ, ಮರ ಗಿಡಗಳ ಮಹತ್ವ ಎಷ್ಟು ಏನಿದೆ, ಅದನ್ನು ಕಡಿದ್ರೆ ಏನಾಗುತ್ತೆ, ಯಾವ ರೀತಿಯ ಒಂದು ಅನಾನುಕೂಲ ಆಗುತ್ತೆ ಅನ್ನೋದನ್ನು ನೀವು ತಿಳಿಸ್ಬೇಕು. ಈಗ ಎನ್ವೈರನ್ಮೆಂಟ್ ಅನಾಮಲೀಸ್ ಏನಾಗ್ತಾ ಇದೆ ಅದರ ಬಗ್ಗೆ ಅವರಿಗೆ ಅರಿವು ಮೂಡಿಸಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಭೂಮಿ ಮತ್ತು ಹಿಂದೆ ಹೇಗಿತ್ತು ಆ ರೀತಿ ಒಂದು ಹಂತಕ್ಕೆ ನಾವು ತಗೊಂಡು ಹೋಗ್ಬೋದಾಗಿದೆ. ಹಾಗಾಗಿ ಈ ದಿನದ ಒಂದು ಮಹತ್ವವನ್ನು ನೀವು ಎಲ್ಲರಿಗೂ ತಿಳಿಸ್ತಾ, ಈ ದಿನದ ಮಾತು ತಿಳ್ಕೊಂಡು ಪರಿಸರವನ್ನು ಉಳಿಸಿ ಅಂತ ಇದೆ ಅದನ್ನು ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕಾನೂನು ಸೇವಾ ಸಮಿತಿ ಕೊಳ್ಳೇಗಾಲ ಹಾಗೂ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಕೊಳ್ಳೇಗಾಲ ಸಾಹೇಬ್ರೆ, ಆಚರಣೆ ಇದು ಒಂದಿನದ ಕಾರ್ಯಕ್ರಮ ಆಗಬಾರ್ದು, ಇದು ನಿರಂತರ ಆಗಿರಬೇಕು. ಅಂದರೆ ಬೇಸಿಗೆಯಲ್ಲೆಲ್ಲ ಗಿಡ ನೆಡೋದಲ್ಲ, ನೆಟ್ಟ ಗಿಡನ ಉಳಿಸ್ಬೇಕು, ಅವಕ್ಕೆ ನೀರು ಹಾಕಬೇಕು, ರಕ್ಷಣೆ ಕೊಡಬೇಕು, ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರಬೇಕು. ಇದು ನಿತ್ಯ ನಿರಂತರ ಆಗಿರಬೇಕು, ಇದು ಒಂದಿನದ್ದಾಗಿರಬಾರ್ದು. ಮತ್ತು ನೀವು ಈ ಭವಿಷ್ಯದ ನಮ್ಮ ದೇಶದ ಭವಿಷ್ಯದ ಏನು ಹೇಳ್ತಾರೆ, ಪ್ರಜೆಗಳಾದ ನೀವು ಇದನ್ನ ಈಗಿಂದನೇ ಇದನ್ನ ರೂಢಿಸ್ಕೋಬೇಕು. ಪ್ರತಿದಿನ ಗಿಡ ನೆಡೋದು, ಅದಕ್ಕೆ ನೀರು ಹಾಕೋದು, ಎಲ್ಲ ನಿಮ್ಮ ಅಟ್ಲೀಸ್ಟ್ ನಿಮ್ಮ ಮನೆ ಹತ್ರ ಗಿಡ ಹಾಕೋದು, ಇದನ್ನ ಬೆಳೆಸ್ಕೋಬೇಕು. ಮತ್ತೆ ನಿಮ್ಮ ಮನೆ ಸುತ್ತ, ನಿಮ್ಮ ಶಾಲೆ ಇಂಥ ಕಡೆ ಎಲ್ಲನೂ ಪರಿಸರನ ಸ್ವಚ್ಛವಾಗಿ ಇಟ್ಕೊಳ್ಳೋ ಒಂದು ಅಭ್ಯಾಸವನ್ನು ಈಗಿಂದನೇ ಬೆಳೆಸ್ಕೋಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಅವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀ ಡಿ ವೆಂಕಟಾಚಲ ಸರ್, ಹಿರಿಯ ವಕೀಲರು, ಕೊಳ್ಳೇಗಾಲ ಇವರನ್ನು ಈ ಕಾರ್ಯಕ್ರಮದ ಕುರಿತು.